ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಬರ ಪರಿಹಾರ ರೈತರಿಗೆ ಕೊಡ್ತಾ ಇದೆ ಅದರಲ್ಲಿ ಅವರು ಮುಂಚೆ ಎರಡು ಸಾವಿರ ಏನು ಕೊಟ್ಟಿದ್ರು ಅದನ್ನು ಕಟ್ ಮಾಡಿ ಅದನ್ನ ಕಡಿತಗೊಳಿಸಿ ಇವತ್ತು ರೈತರಿಗೆ ಕೊಡ್ತಾ ಇದೆ ಇದು ರೈತರಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಾ ಇದೆ ಮತ್ತು ಆ ಕೊಟ್ಟಂತ ಬರ ಪರಿಹಾರ ಲೋನಿಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಬರಗಾಲದಲ್ಲಿ ರೈತರಿಗೆ ಸಂಕಷ್ಟ ಇದೆ ಅಂತ ಪರಿಹಾರ ಕೊಡೋದು ಅದು ಕೇಂದ್ರ ಸರ್ಕಾರ ಇವ್ರದ್ದಲ್ಲ ನೀವು ಲೋನ್ಗೆ ಅಡ್ಜಸ್ಟ್ ಮಾಡಿದರೆ ಅದು ಹೆಂಗೆ ಪರಿಹಾರ ಆಗುತ್ತೆ ನಂಬರ್ ಒನ್ ನಂಬರ್ ಟು ನೀವು ರಾಜ್ಯ ಸರ್ಕಾರದವರು ರೈತರಿಗೆ ಸಹಾಯ ಮಾಡಬೇಕಾದ್ರೆ ಈಗಾಗಲೇ ನಿಮ್ಮ ಘೋಷಣಾ ಪತ್ರದಲ್ಲಿ ಮಾಡಿದ್ದೀರಿ ಏನೋ ಸಾಲ ಮನ್ನಾ ಮಾಡ್ತೀವ ಕರ್ನಾಟಕದ ಪ್ರಾರಂಭ ಆಗಲಿ ಸಾಲ ಮನ್ನಾ ಮಾಡಿರಿ ರೈತರಿಗೆ ಸಾಲ ಮನ್ನಾ ಮಾಡಿ ಅದು ಕಡಿತಗೊಳಿಸೋ ಬದಲು ಯಾಕೆ ಮಾಡ್ತಾಯಿಲ್ಲ ಘೋಷಣಾ ಪತ್ರ ಇಂಪ್ಲಿಮೆಂಟ್ ಕರ್ನಾಟಕದ ಪ್ರಾರಂಭ ಆಗಲಿ ಬರಗಾಲ ಇದೆ ಇಲ್ಲಿ ನಮ್ಮ ಕಾಲದಲ್ಲಿ ಕೇಂದ್ರ ಸರ್ಕಾರ ಬಿಟ್ಟು ನಾವು ಎರಡು ಪಟ್ಟನ್ನ ಕೇಂದ್ರ ಸರ್ಕಾರದ ಮಾನದಂಡ ಎನ್ ಡಿ ಎರ ಮಾನದಂಡ ಎರಡು ಪಟ್ಟನ್ನ ಕೊಟ್ಟಿರುವಂಥ ಉದಾಹರಣೆ ಇದೆ ಇಲ್ಲಿ ಎರಡು ಸಾವಿರ ಕೊಟ್ಟಿದ್ದೆ ಜುಜುಬಿ ಎರಡು ಸಾವಿರ ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ಮತ್ತು ಲೋನ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಇದು ರಾಜ್ಯದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಾ ಇದೆ ಇದನ್ನು ತೀವ್ರ ಖಂಡನೆ ಮಾಡ್ತೀವಿ ಕೂಡಲೇ ಇದನ್ನು ಸರಿಪಡಿಸಿದ್ರೆ ಇದ್ರ ಹೋರಾಟವನ್ನು ಮಾಡ್ತೀವಿ ಸರ್ ಹುಬ್ಬಳ್ಳಿಲಿ ಮತ್ತೆ ಒಂದು ಬಾಲಕಿ ಯುವತಿಯನ್ನು ಹತ್ಯೆ ಮಾಡಿದ್ದಾರೆ ಸರ್ ಈ ಥರ ಪ್ರಕರಣಗಳು ಬಹಳ ನಡೀತಾ ಇದ್ದಾವೆ ಇದು ನೋಡಿರಿ ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಕುಸ್ತಿಯಾಗಿದ್ದು ಸಾಕ್ಷಿ ಯಾವನೇ ಇರಲಿ ಇಂಥ ಹೇ ಕೃತ್ಯ ಮಾಡಿದವ್ರನ್ನ ತಂದು ಹೊತ್ತೊಳಗಾಕಿ ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಪೊಲೀಸರು ಮಾಡಬೇಕು ಇವತ್ತು ಹಡೇ ಹಗಲು ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದರೆ ಏನೂ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು ಅದು ಹಾಕೋದು ಅದರಲ್ಲಿ ಮಗನಾಗಿದ್ದಾರೆ ಕ್ಲಬ್ ನಡೆಸಿದ್ರೆ ಪೊಲೀಸರು ಮಗನಾಗಿದ್ದಾರೆ ಇಂಥ ಘೋರ ಅನ್ಯಾಯ ಮರ್ಡರ್ಗಳಾಗಿದ್ದಾವೆ ರೇಪ್ಗಳಾಗಿದ್ದಾವೆ ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತಿಲ್ಲ ಏನು ರೀ ಅನ್ಯಾಯ ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಮ್ಮಕ್ಕ ಕೊಡುವಂಥದ್ದು ನಾನು ಇತಿಹಾಸದಲ್ಲಿ ನೋಡಿರಲಿಲ್ಲ ಇದು ಅತ್ಯಂತ ಜನವಿರೋಧಿ ಸರ್ಕಾರ ಇವತ್ತು ಥ್ಯಾಂಕ್ ಯು